ಹಾಯ್, ಹಲೋ, ನಮಸ್ಕಾರ. Welcome back to my new vlog. ಇವತ್ತು ಅರಸೀಕೆರೆಗೆ ಹೋಗ್ತಿದ್ದೀನಿ. ಯಾಕೆಂದರೆ ಮಂತ್ರಾಲಯಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು, ನಮ್ಮಕ್ಕ ಮತ್ತು ನಮ್ಮ ಅಕ್ಕನ ಮಗ, ನನ್ನ ಮಗಳು ಚಿಕ್ಕವಳು ಒಬ್ಳನ್ನ ಮಾತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಹಾಸನಿಂದ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದು, ಬಟ್ ಹಾಸನ್ ಟ್ರೈನು ಕ್ಯಾನ್ಸಲ್ ಆಗಿಬಿಟ್ಟಿದೆ. ನಮಗೆ ಗೊತ್ತೇ ಇರಲಿಲ್ಲ. ನಾವು ಹನ್ನೆರಡುವರೆಲ್ಲಿ ನೋಡ್ಕೊಂಡಿದ್ದೀವಿ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು. ಅಲ್ಲೇನೋ ಚೈ ಏನೋ ಹಳಿಗಳ್ದು ಏನೋ ರಿಪೇರಿ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ವಾರ ಟ್ರೈನ್ ಇರಲ್ಲ ಅಂತ ಹೇಳಿದರು ನಿನ್ನೆನೆ. ಬಟ್ ನಾವು ನಾಳೆ ಒಂದಿನ ಇರುತ್ತಲ್ವ, ನಾಳೆ ಹೋಗೋಣ ಅಂತ ಹೇಳ್ಬಿಟ್ಟು ಹಾಸನಿಂದನೇ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ವಿ. ಬಟ್ ನಾನು ಸುಮ್ಮನೆ ಹಂಗೆ ಕೂತಿದ್ನಲ್ಲ, ಇನ್ನೂ ರೆಡಿಯಾಗಿರಲಿಲ್ಲ. ಹನ್ನೆರಡುವರೆ ಏನೋ ಆಗಿತ್ತು, ರೆಡಿಯಾಗಿರಲಿಲ್ಲ. ನಾಲ್ಕೂವರೆಗಲ್ವ ಟ್ರೈನು ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ರೆಡಿಯಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದೆ. ಟಿಕೆಟ್ ಏನೋ ಬುಕ್ ಮಾಡಿರಲಿಲ್ಲ ನಾವು, ಬುಕ್ಕಿಂಗ್ ಕ್ಯಾನ್ಸಲ್ ಆಗಿದೆ ಅಂತ ಬರ್ತಾಯಿತ್ತು ಆನ್ಲೈನಲ್ಲಿ. ಹಂಗಾಗಿ ಹಂಗೆ ಡೈರೆಕ್ಟ್ ಟಿಕೆಟ್ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಿದ್ರೆ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋನ ನೋಡಿ. ಹಾಗೆ ಇಷ್ಟ ಆದರೆ ಲೈಕು, ಒಂದು ಶೇರ್, ಒಂದು ಕಮೆಂಟ್ ಮಾಡಿ. ಇವಾಗ ಅರಸೀಕೆರೆಗೆ ಬಂದಿದ್ದೀವಿ. ಅರಸೀಕೆರೆ ರೈಲ್ವೆ ಸ್ಟೇಷನಲ್ಲಿ ಎರಡು ಎರಡು ಗಂಟೆ ಹತ್ತು ನಿಮಿಷಕ್ಕೆ ಏನೋ ಟ್ರೈನ್ ಇತ್ತು ಅರಸೀಕೆರೆಯಿಂದ ಡೈರೆಕ್ಟ್ ಮಂತ್ರಾಲಯಂ ರೋಡ್ಗೆ. ಸೊ ಅಲ್ಲೇ ಬಂದ್ಬಿಟ್ಟು ನಾನು ಹನ್ನೆರಡುವರೆಗೆ ಇನ್ನು ಸ್ನಾನನೂ ಕೂಡ ಮಾಡಿರಲಿಲ್ಲ. ಪಟ್ಟಂತ ಅಕ್ಕಗೆ ಫೋನ್ ಮಾಡಿದೆ, ಟ್ರೈನ್ ಕ್ಯಾನ್ಸಲ್ ಆಗಿಬಿಟ್ಟಿದೆ ಕಣೆ, ಬಸ್ಸಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು. ಅವಳು ಪಟ್ಟಂತ ರೈಲ್ವೆ ಸ್ಟೇಷನಲ್ಲಿ ಯಾರಿಗೋ ಗೊತ್ತಿರೋರಿಗೆ ಕಾಲ್ ಮಾಡಿ ಇವಾಗಿದೆ ಎರಡು ಗಂಟೆಗೆ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು, ನೀನು ಇಮ್ಮಿಡಿಯೇಟಾಗಿ ಹೊರಟು ಬಾ, ಹೆಂಗಿದೆ ಹಂಗೆ ಬಂದ್ಬಿಡು, ಇಲ್ಲೇ ಸ್ನಾನ ಮಾಡ್ಕೊಂಡು ರೆಡಿ ಆಗುವಂತೆ ಅಂತ ಹೇಳಿದ್ಲು. ನಾನು ಅಲ್ಲೋಗಿ ಇನ್ನೇನು ಸ್ನಾನ ಮಾಡೋದು, ಲೇಟ್ ಆಗಿಬಿಡುತ್ತೆ, ಬಸ್ ಸಿಕ್ಕಿಲ್ಲ ಅಂದರೆ ಅಂತ ಹೇಳ್ಬಿಟ್ಟು ಹಂಗೆ ಡೈರೆಕ್ಟಾಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಐದು ನಿಮಿಷಕ್ಕೆ ಸ್ನಾನ ಮಾಡಿ ನಾನು ನನ್ನ ಮಗಳು ಇಬ್ಬರು ಕೂಡ ಪಟ್ಟಂತ ಹೊರಟು. ಊಟ ಗೀಟ ಏನೂ ಮಾಡಲಿಲ್ಲ. ಹನ್ನೆರಡುವರೆಗೆ ಹೊಟ್ಟೆ ಒಂದು ಗಂಟೆ ಅಷ್ಟರಲ್ಲಿ ಹೋಗಿಬಿಟ್ಟೆ ಅರಸೀಕೆರೆಗೆ. ನಾನು ಡೈರೆಕ್ಟಾಗಿ ರೈಲ್ವೆ ಸ್ಟೇಷನ್ ಹತ್ರನೇ ಹೋದೆ. ಅಷ್ಟೊತ್ತಿಗೆ ನಾನು ಹೋಗಿ ಹೊಟ್ಟೆ ಬೇರೆ ಹಸಿತಾಯಿತ್ತು ಆಲ್ರೆಡಿ, ಒಂದು ಒಂದೂವರೆ ಏನೋ ಆಗಿತ್ತು ನಾನು ರೈಲ್ವೆ ಸ್ಟೇಷನ್ ಹತ್ರ ಹೋದಾಗ. ಹೊಟ್ಟೆ ಹಸಿತಾಯಿತ್ತು, ಹಂಗಾಗಿ ಮ್ಯಾಂಗೋ ಎಲ್ಲ ಇತ್ತು, ಸೌತೆಕಾಯಿ ಎಲ್ಲ ಏನೂ ಇರಲಿಲ್ಲ ಸ್ಟೇಷನ್ ಹತ್ರ. ಹಂಗಾಗಿ ಮ್ಯಾಂಗೋ ಹಣ್ಣು ಮತ್ತು ಕಾಯಿ ಎರಡನ್ನೂ ತಗೊಂಡು ಹಾಗೆ ಜ್ಯೂಸ್ ಎಲ್ಲ ಕುಡ್ಕೊಂಡು ಊಟ ಏನಾದ್ರು ತಗೋ ತಿನ್ನೋಣ ಅಂತ ಅಂದರೆ ರೈಲ್ ಬಂದುಬಿಟ್ರೆ ಗೊತ್ತಾಗಲ್ವಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಪಾರ್ಸಲ್ ತೊಗೊಂಡ್ವಿ. ಮೊಸರನ್ನ ಪಾರ್ಸಲ್ ತೊಗೊಂಡು, ಅಕ್ಕನೂ ಊಟ ತಿಂದಿರ್ಲಿಲ್ವಂತೆ, ಅವಳು ಹಂಗೆ ಬಂದಿಲ್ಲಂತೆ. ಹಾಗಾಗಿ ಹಂಗೆ ಅವ್ರಿಗೆ ನನಗೆ ನನ್ನ ಮಗಳಿಗೆ ಎಲ್ಲರಿಗೂ ಊಟನ ಪಾರ್ಸಲ್ ತೊಗೊಂಡು, ಹಣ್ಣುಗಳು ಹಂಗೆ ಸ್ವಲ್ಪ ಸ್ನ್ಯಾಕ್ಸು ಎಲ್ಲ ತೊಗೊಂಡು ಎರಡು ಗಂಟೆ ಟ್ರೈನ್ಗೆ ಹೊರಟ್ವಿ. ನಾವು ಟಿಕೆಟ್ ಫಸ್ಟೇ ಬುಕ್ ಏನು ಮಾಡಿರಲಿಲ್ಲ ಅಲ್ವಾ, ಸೊ ಜನರಲ್ ಟಿಕೆಟೇ ತೊಗೊಂಡಿದ್ವಿ. ಬೇಕು ಅಂತಂದರೆ ಒಳಗಡೆನೇ ಬುಕ್ ಮಾಡಿಕೊಡ್ತೀನಿ, ಫೋನ್ ಮಾಡಿ ಅಂತ ಹೇಳಿದರು ನಮ್ಮ ಭಾವ. ಸೊ ಫ್ರೀಯಾಗೇ ಇತ್ತು, ಚಿತ್ರದುರ್ಗ ಗಂಟ ಫ್ರೀಯಾಗೇ ಇತ್ತು ಟ್ರೈನು. ಆರಾಮಾಗಿ ಕೂತ್ಕೊಂಡು ಹೋಗಿದ್ವಿ. ಎರಡು ಸೀಟ್ ಫುಲ್ ಖಾಲಿ ಇತ್ತು, ಮೇಲ್ಗಡೆ ಮಕ್ಕಳನ್ನ ಕೂರಿಸ್ಕೊಂಡು. ಚಿತ್ರದುರ್ಗದಲ್ಲಿ ಸ್ವಲ್ಪ ರಶ್ ಆಯಿತು. ಈ ಮಕ್ಕಳೆಲ್ಲ ನಮ್ಮದು ವಿಡಿಯೋ ಹಾಕಿ ಆಂಟಿ ಅಂತ ಕೇಳ್ತಿದ್ರು. ಸೊ ಅದಕ್ಕೆ ಅವ್ರದ್ದು ಒಂದು ಸ್ವಲ್ಪ ಕ್ಲಿಪ್ ತಗೊಂಡೆ. ಅಲ್ಲಿಂದ ಮತ್ತು ಹುಡುಗರು ಕೂಡ ಸಬ್ಸ್ಕ್ರೈಬ್ ಆದರು, ಖುಷಿ ಆಯಿತು, ಇಬ್ಬರು ಸಬ್ಸ್ಕ್ರೈಬರ್ ಆದರು. ಇವಾಗ ಮಂತ್ರಾಲಯಕ್ಕೆ ಬಂದು ಇಳ್ಕೊಂಡಿದ್ದೀವಿ. ಸುಮಾರು ಹನ್ನೊಂದು ಹನ್ನೊಂದುವರೆ ಆಗಿರ್ಬೋದು ನೈಟು. ಇವಾಗ ಇಳ್ಕೊಂಡಿದ್ವಿ ಮಂತ್ರಾಲಯದಲ್ಲಿ. ಇದು ಫಸ್ಟು ನಮ್ಮದು, ನಾವು ಈ ಕಡೆ ಎಲ್ಲ ಯಾವಾಗಲೂ ಬಂದಿಲ್ಲ, ಇದೇ ಫಸ್ಟ್ ಟೈಮು ಬಂದಿರೋದು. ಇನ್ನು ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ಬೋದಿತ್ತು, ಅಮ್ಮವ್ರನ್ನೆಲ್ಲ ಕರ್ಕೊಂಡು ಬರ್ಬೋದಿತ್ತು. ಬಾವನ ಗಾಡಿಲೇ ಹೋಗೋಣ ಅಂತಂದರೆ ತುಂಬ ದೂರ ಆಗುತ್ತೆ, ತುಂಬ ಸುಸ್ತಾಗುತ್ತೆ, ಬಿಸಿಲು ಬೇರೆ ಅಂತ ಹೇಳ್ಬಿಟ್ಟು ನೋಡೋಣ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬಿಟ್ಟು ನಾನು ಅಕ್ಕನೇ ಹೋಗೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ಹೊರಟ್ವಿ. ಇವಾಗ ಮಂತ್ರಾಲಯದ್ದು ರೈಲ್ವೆ ಸ್ಟೇಷನ್ ಹತ್ರ ಬಂದು ಇಳ್ಕೊಂಡು ಹನ್ನೊಂದು ಹನ್ನೊಂದುವರೆ ಆಗಿತ್ತು. ತುಂಬಾ ಜನ ಇದ್ದರೆ ಏನು ಭಯ ಆಗ್ತಾನಿಲ್ಲ ಬೇರೆ ಕಡೆ ಆದ್ರೂ ಕೂಡ.
ಸೊ ಅಲ್ಲಿಂದ ಬಂದು ಅಲ್ಲೇ ಆಟೋಗಳಿತ್ತು. ಒಬ್ರಿಗೇನೋ ಐವತ್ತು ರೂಪಾಯಿ ತೊಗೊತಾರಂತೆ, ದೇವಸ್ಥಾನದ ಹತ್ರನೇ ಬಿಡ್ತಾರಂತೆ ಅಂತ ಹೇಳ್ತಾ ಹೇಳಿದರು ನಮಗೆ ಹೋಗಿರೋರು. ಸೊ ಹಂಗಾಗಿ ಆಟೋದಲ್ಲಿ ಬಂದು ಇವಾಗ ಮಂತ್ರಾಲಯ ಚೌಟ್ರಿಗಳೆಲ್ಲ ಇರುತ್ತಲ್ಲ, ಅಂದರೆ ರೂಮ್ಗಳೆಲ್ಲ ಕೊಡ್ತಾರಲ್ವ, ಅಲ್ಲಿಗೆ ಬಂದು ಇಳಿಸಿದ್ರು ಅವರು. ಇದೇ ರೂಮು, ಇಲ್ಲೇ ಬುಕ್ ಮಾಡ್ಕೊಳ್ಳಿ ಮೇಡಮ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ನಾವು ಬಂದು ಹನ್ನೊಂದುವರೆಗೆ ಬಂದರೆ ಹನ್ನೆರಡು ಹನ್ನೆರಡು ಕಾಲು ಅಷ್ಟರಲ್ಲಿ ಅಲ್ಲಿ ತಂದು ಬಿಟ್ಟರು. ಆ ರೂಮ್ ಕೊಡೋರು ಇರ್ತಾರಲ್ವ, ಅವರಂತೂ ಜನಗಳ ಜೊತೆ ಜಗಳಾಡ್ಕೊಂಡು ಜಗಳಾಡ್ಕೊಂಡು ರೂಮ್ ಕೊಡೋಕ್ಕೆ ಎರಡು ಗಂಟೆ ಮಾಡಿದ್ರು. ಎರಡು ಗಂಟೆ ಆದ್ರೂ ಒಂದು ಹತ್ತು ಜನಕ್ಕಷ್ಟೇ ರೂಮ್ ಕೊಟ್ಟಿದ್ರು ಅವರು. ಬರೀತಾನಿಲ್ಲ, ಯಾರು ಜಾಸ್ತಿ ಬೇಗ ಕೊಡಿ ಸರ್ ಅಂದರೆ ಸಾಕಾಗಿತ್ತು, ಜಗಳ ಆಡ್ಕೊಂಡು ಕೂತ್ಕೊಬಿಡೋರು ಅವರು. ಯಾರಿಗಾದ್ರೂ ಹೇಳಿ ನಮಗೇನು ಭಯ ಇಲ್ಲ ಅಂತ ಎಲ್ಲ ಹೇಳ್ತಾಯಿದ್ರು. ಎಷ್ಟು ಎಷ್ಟು ಹೇಳಿದ್ರು ಅವರು ಯಾವ ಥರ ಹೇಳಿದ್ರು ಕೂಡ ರೂಮ್ ಕೊಡ್ತಾನೆ ಇರಲಿಲ್ಲ. ಅಂದರೆ ನಮಗಲ್ಲ, ಬೇರೆಯವ್ರಿಗೆ ಜಗಳ ಮಾಡೋ ಅಂಥವ್ರಿಗೆ ಬೇಗ ಬೇಗ ಕೊಡಿ ಅಂತ ಹೇಳಾರಲ್ಲ ಅವ್ರಿಗೆ. ಸೊ ನಾವು ಸೈಲೆಂಟಾಗಿ ನಿಂತ್ಕೊಂಡು ಬೇಗ ಕೊಟ್ಟರು. ಒಂದು ಎರಡು ಗಂಟೆ ಆಗಿತ್ತು ಅವರು ಕೀ ಕೊಟ್ಟಾಗ. ಸೊ ಇವಾಗ ರೂಮ್ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವು. ಇವಾಗ ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಒಂದು ಎಂಟು ಗಂಟೆಗೆಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟೋಗ್ತಾ ಇದ್ದೀವಿ. ಜಾಸ್ತಿ ಏನು ಜನ ಕಾಣಿಸ್ತಾನಿಲ್ಲ ಹೋಟೆಲ್ ರೂಮ್ಗಳಲ್ಲೆಲ್ಲ. ನೋಡಬೇಕು, ದೇವಸ್ಥಾನದ ಹತ್ರ ಹೋಗೋಣ, ಹೆಂಗಿರುತ್ತೆ, ರಶ್ ಏನು ಕಾಣಿಸ್ತಾ ಇಲ್ವಲ್ಲ, ಬೇಗ ದರ್ಶನ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಇವಾಗ ಹೊರಟಿದ್ದೀವಿ. ರೂಮ್ಗೆ ಫೈವ್ ಹಂಡ್ರೆಡ್ ಏನೋ ತೊಗೊಂಡ್ರು. ರೂಮ್ ಚೆನ್ನಾಗಿತ್ತು, ಬಟ್ ಮೇಂಟೆನೆನ್ಸ್ ಇಲ್ಲ ಅನಿಸುತ್ತೆ. ಅಥವಾ ಅಂದರೆ ಏನು ಮೇಂಟೆನೆನ್ಸೇ ಇಲ್ಲ ಆ ಕಡೆ ಅನ್ ಅನ್ನಿಸ್ತು ನನಗೇನೋ, ಬೇರೆಯವ್ರಿಗೆಲ್ಲ ಏನೋ ಗೊತ್ತಿಲ್ಲ. ನಾನು ನೋಡಿದ ಪ್ರಕಾರ ಅಲ್ಲಿ ಕ್ಲೀನು ಆ ಥರ ಏನೂ ಕಾಣಿಸ್ಲಿಲ್ಲ. ದೇವಸ್ಥಾನದಲ್ಲಿ ಮಾತ್ರ ಕ್ಲೀನ್ ಇತ್ತು, ಹೊರಗಡೆ ಎಲ್ಲ ಅಷ್ಟು ನನಗೇನು ಅನ್ನಿಸ್ಲಿಲ್ಲ. ಇವಾಗ ದೇವಸ್ಥಾನಕ್ಕೆ ದರ್ಶನ ಮಾಡೋಣ ಅಂತ ಹೇಳಿ ಬಂದರೆ ಫುಲ್ಲು ಜನ ಇದ್ದಾರೆ. ಬೇಗ ಬೇಗ ದರ್ಶನ ಮುಗಿಸ್ಕೊಂಡು ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಟ್ರೈನ್ ಇದೆ ಬೆಂಗಳೂರಿಗೆ, ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು ಬೇಗ ದರ್ಶನ ಮುಗಿಸೋಣ ಅಂತ ಬಂದರೆ ತಿಂಡಿನೂ ತಿಂದಿಲ್ಲ, ನೀರು ಕುಡ್ದಿಲ್ಲ, ಏನೂ ಕುಡ್ದಿಲ್ಲ, ಹೊಟ್ಟೆ ಬೇರೆ ಹಸಿತಾ ಇತ್ತು. ಸೊ ಪರವಾಗಿಲ್ಲ, ಉಪವಾಸ ಇದೆ, ದರ್ಶನ ಮಾಡಬೇಡಣ, ಒಳ್ಳೇದಾದ್ರೆ ಆಗಲಿ ಅಂತ ಹೇಳ್ಬಿಟ್ಟು ದರ್ಶನ ಮಾಡೋಕ್ಕೆ ದರ್ಶನ ಮಾಡೋಕ್ಕೆ ಅಂತ ಒಳಗಡೆ ಹೋಗ್ತಾ ಇದೀವಿ. ಫುಲ್ ಜನ ಇದ್ದಾರೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಅದು ಅಕ್ಷತೆ ಕೊಡ್ತಾರಲ್ವ, ಅದನ್ನು ಕೊಟ್ಟಿದ್ದರು. ಸೊ ನಾನು ಬೀಳಿಸ್ಬಾರ್ದು ಅಂತ ಹೇಳ್ಬಿಟ್ಟು ಸೀರೆ ಸೆರಗಿಗೆ ಅಂತೇಳಿ ಕಟ್ಕೊಂಡಿದ್ದೆ. ಸೀರೆ ಸೆರಗಲ್ಲಿ ಫುಲ್ ಎಲ್ಲನೂ ಹಾಕೊಂಡು ಸ್ವಲ್ಪ ಸ್ವಲ್ಪನೇ ಕೊಡ್ತಾರೆ ಮಂತ್ರಾಕ್ಷತೆನ. ಸೊ ನಾನು ಅದನ್ನು ಮನೆಗೆ ತಗೊಂಡೋಗೋಣ ಅಂತ ಹೇಳ್ಬಿಟ್ಟು ಹಾಗೆ ಸೀರೆ ಸೆರಗೆ ಕಟ್ಕೊಂಡು ಬಂದು ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಹಾಗೆ ದೇವಸ್ಥಾನ ಒಳಗಡೆ ಕೂತ್ಕೊಂಡು ಹೊರಗಡೆ ಎಲ್ಲ ಬಂದು ಎಲ್ಲ ಫೋಟೋಶೂಟೆಲ್ಲ ಮಾಡ್ಕೊತಿದ್ರಲ್ಲ, ಹಾಗಾಗಿ ನಾವು ಸ್ವಲ್ಪ ಫೋಟೋಶೂಟೆಲ್ಲ ಮಾಡಿಕೊಂಡು ವಿಡಿಯೋ ಎಲ್ಲ ಮಾಡಿಕೊಂಡು ಫೋಟೋಶೂಟೆಲ್ಲ ಮಾಡ್ಕೊಂಡು ಬಂದ್ವಿ. ಅಲ್ಲಿ ವೆದರು ಒಂಥರ ತುಂಬ ಸೆಕೆ, ಅಲ್ಲಿ ಗಾಳಿ ಕೂಡ ಫುಲ್ಲು ಬಿಸಿ ಗಾಳಿನೇ ಬರೋ ಥರ ಫೀಲ್ ಆಗುತ್ತೆ. ರೂಮಲ್ಲಂತೂ ನೈಟೆಲ್ಲ ಸೆಕೆ ತಡೆನಾದ್ರೂ ನಿದ್ರೆ ಮಾಡೋಕ್ಕಾಗಲಿಲ್ಲ. ನೆಲದಲ್ಲಿ ಮಲ್ಕೊಂಡ್ರು ಸಹ ಒಂದು ಸ್ವಲ್ಪನೂ ಗಾಳಿ ಇಲ್ಲ, ತಣ್ಣಗಿಲ್ಲ. ನೆಲ ಕೂಡ ಫುಲ್ಲು ಬಿಸಿ ಬಿಸಿ ಥರ, ಫುಲ್ ಫ್ಯಾನ್ ಫುಲ್ ಇಟ್ಕೊಂಡ್ರು ಕೂಡ ಫುಲ್ಲು ಬಿಸಿ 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 ಅಷ್ಟು ಸೆಕೆ ಇತ್ತು. ನಾವು ಬಂದ್ವಿ, ಹೊರಗಡೆ ಬಂದುಬಿಟ್ಟು ಫೋಟೋಶೂಟೆಲ್ಲ ಮಾಡಿಕೊಂಡು ಹಾಗೆ ಬಂದಿರೋ ನೆನಪಿಗೋಸ್ಕರ ಅಂತ ಹೇಳ್ಬಿಟ್ಟು ಫೋಟೋನ ನಮ್ಮಮ್ಮ ಕೂಡ ಫೋಟೋ ಥರ ಕೇಳಿದರು, ತೊಗೊಂಡು ಬನ್ನಿ ಒಂದು ಫೋಟೋನ ನೆನಪಿಗೆ ನೀವು ಹೋಗಿರೋದಕ್ಕೆ ಅಂತ ಹೇಳ್ಬಿಟ್ಟು ಹೇಳಿದರು.
ಸೊ ನಾನು ನಾನು ಅಮ್ಮಂಗೆ ಅಂದರೆ ಅಲ್ಲಿ ಬೇರೆ ಬೇರೆ ಥರ ಫೋಟೋ ಇರುತ್ತಲ್ವ, ಹಂಗಾಗಿ ಆಶೀರ್ವಾದ ಮಾಡೋ ಥರದ್ದು, ವರ ಕೊಡೋ ಥರದ್ದು ಫೋಟೋ ಐತಲ್ಲ, ಅದನ್ನು ತೊಗೊಳ್ಳೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಳ್ಳೋಣ ಎಲ್ಲರೂ ಅಂತ ಹೇಳ್ಬಿಟ್ಟು ನೋಡಿದ್ರೆ ಅಲ್ಲಿ ಒಂದೇ ಫೋಟೋ ಇತ್ತು ಅವ್ರ ಹತ್ರ. ನೆಕ್ಸ್ಟು ಬೇರೆ ಎಲ್ಲ ಬೇರೆ ಬೇರೆ ಥರದ ಫೋಟೋ ಇತ್ತಲ್ಲ, ಹಂಗಾಗಿ ಅದು ಬೇಡ ಅಂತ ಹೇಳ್ಬಿಟ್ಟು ಅದೇ ಥರದ ಫೋಟೋ ಕೊಡಿ ಅಂತ ಹೇಳಿದೆ. ಅವರು ಎಲ್ಲ ಕಡೆ ಹೋಗಿ ಹುಡ್ಕೊಂಡು ಬಂದು ತೊಗೊಂಡು ಬಂದು ಕೊಟ್ಟರು. ಬೇಗ ದರ್ಶನ ಆಯಿತು. ಅಂದರೆ ಒಂದು ಟ್ವೆಂಟಿ ಮಿನಿಟ್ಸಿಗೆ ಅಷ್ಟು ಜನ ಇದ್ರೂ ಕೂಡ ಬೇಗ ದರ್ಶನ ಮಾಡಿದರು. ದರ್ಶನ ಮಾಡುವಾಗ ಕಣ್ಣು ಮುಚ್ಚಬೇಡಿ, ದೇವ್ರನ್ನ ನೋಡಿ ಅಂತ ಹೇಳ್ತಾಯಿದ್ರು ಪೂಜಾರು. ಅದೊಂಥರ ಮನಸ್ಸಿಗೆ ಏನೋ ಒಂಥರ ಖುಷಿ ಆಯಿತು. ಕಣ್ಣು ಮುಚ್ಕೊಂಡ್ರೆ ನೀವು ದೇವ್ರನ್ನ ನೋಡೋಕ್ಕಾಗಲ್ಲ, ಬಂದಿರೋದೇ ದೇವ್ರನ್ನ ನೋಡೋಕ್ಕೆ, ಕಣ್ಣು ಬಿಟ್ಟು ದೇವ್ರನ್ನ ನೋಡಿ ಆಶೀರ್ವಾದ ತಗೊಳ್ಳಿ, ಕಣ್ಣು ಮುಚ್ಚಬೇಡಿ ಯಾರನ್ನೂ ಅಂತ ಹೇಳ್ತಾ ಇದ್ರು. ಅಲ್ಲಿ ಬಂದಿರೋರು ಅಂತಾರೆ ಎಲ್ಲರಿಗೂ ಕೂಡ. ರಶ್ ಇದ್ರೂ ಕೂಡ ಬೇಗನೆ ದರ್ಶನ ಆಯಿತು, ಏನು ಹಿಂಸೆ ಅಂತ ಅನ್ನಿಸ್ಲಿಲ್ಲ. ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ, ತಿಂಡಿ ಎಲ್ಲ ತಿನ್ನೋಣ ಅಂತ ಹೇಳ್ಬಿಟ್ಟು ರೂಮೆಲ್ಲ ಖಾಲಿ ಮಾಡೋಣ ಅತ್ಲಾಗೆ ಅಂತ ಹೇಳ್ಬಿಟ್ಟು ಬೇಗ ಒಂದು ಎಂಟೂವರೆ ಎಂಟು ಮುಕ್ಕಾಲೇನೋ ಆಗಿತ್ತು ನಾವು ರೂಮ್ ಒಳಗಡೆ ಬರೋ ಅಷ್ಟರಲ್ಲಿ. ರೂಮೆಲ್ಲ ಇವಾಗ ಪ್ಯಾಕಪ್ ಮಾಡಿದ್ದೀವಿ. ಅಂದರೆ ಬೆಡ್ಶೀಟ್ ಎಲ್ಲ ಏನೂ ಕೊಟ್ಟಿರಲಿಲ್ಲ, ಅಲ್ಲಿ ದಿಂಬುಗಳು ಮಾತ್ರ ಇತ್ತು. ಸೊ ಇವಾಗ ರೂಮೆಲ್ಲ ಪ್ಯಾಕಪ್ ಮಾಡಿ ಲಾಕ್ ಮಾಡಿಕೊಂಡು ಹೊರಟಿದ್ದೀವಿ. ಅಂದರೆ ತೌಸಂಡ್ ರುಪೀಸ್ ಕಟ್ಟಿಸ್ಕೊಂಡಿದ್ರು ಅಡ್ವಾನ್ಸ್ ಅಂತ ಹೇಳ್ಬಿಟ್ಟು. ಅದರಲ್ಲಿ ಇವಾಗ ಫೈವ್ ಹಂಡ್ರೆಡ್ ವಾಪಸ್ ಕೊಡ್ತಾರೆ. ವಾಪಸ್ ತೊಗೊಂಡು ಈಗ ಅದು ಬಿಲ್ ಬಿಲ್ ಇರುತ್ತಲ್ವ, ಅದನ್ನು ಖಾಲಿ ಮಾಡೋವಾಗ ತೊಗೊಂಡೋಗಿ ಕೊಟ್ಟರೆ ಅವರು ಫೈವ್ ಹಂಡ್ರೆಡ್ ರುಪೀಸ್ ಇಟ್ಕೊಂಡು ಫೈವ್ ಹಂಡ್ರೆಡ್ ರುಪೀಸ್ ವಾಪಸ್ ಕೊಡ್ತಾರೆ. ಸ್ಟಾರ್ಟಿಂಗು ರೂಮ್ನ ಕೊಡೋವಾಗ ತೌಸಂಡ್ ರುಪೀಸ್ನ ಕಟ್ಟಿಸ್ಕೊತಾರೆ. ಅದರಲ್ಲಿ ಕೇಳ್ತಾರೆ ನೀವು ಎಷ್ಟು ಗಂಟೆಗೆ ಖಾಲಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ನಾವು ಎಷ್ಟು ಗಂಟೆ ಖಾಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದರೆ ಅವರು ಎಷ್ಟು ಕೊಡಿ ಅಷ್ಟು ಕೊಡಿ ಅಂತ ಹೇಳ್ತಾರೆ. ಅಂದರೆ ಒನ್ ಡೇ ಟ್ವೆಂಟಿ ತ್ರೀ ಅವರ್ಸ್ಗಷ್ಟೇ ಕೊಡೋದು, ಟ್ವೆಂಟಿ ಫೋರ್ ಅವರ್ಸ್ಗಾದರೆ ಎರಡು ದಿನ ಲೆಕ್ಕ. ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೊಳೆ ಇದೆಯಲ್ಲ, ಹೊಳೆ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು, ಅಂದರೆ ನಮಗೆ ಗೊತ್ತಿಲ್ಲ ಹೊಳೆ ಎಲ್ಲಿದೆ ಅಂತ ಹೇಳ್ಬಿಟ್ಟು, ನಾವು ಫಸ್ಟ್ ಟೈಮ್ ಬಂದಿರೋದಲ್ವ, ಹೇಳಿದ್ರು ಹೊಳೆ ಎಲ್ಲ ಇದೆ ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು. ಸೊ ನೋಡೋಣ ಹೊಳೆ ಎಲ್ಲ ಎಲ್ಲಿದೆ, ಚೆನ್ನಾಗಿದೆಯಾ ಏನೋ ಅಂತ ಹೇಳ್ಬಿಟ್ಟು ಟೈಮ್ ಬೇರೆ ಆಗ್ಬಿಟ್ಟಿತ್ತು. ಅಲ್ಲಿ ಹತ್ತುವರೆ ಹತ್ತು ನಾವು ತಿಂಡಿ ಎಲ್ಲ ತಿಂದು ದರ್ಶನ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಅಲ್ಲಿ ಹತ್ತು ಹತ್ತುವರೆ ಏನೋ ಆಗ್ಬಿಟ್ಟಿತ್ತು. ಸೊ ಹಂಗಾಗಿ ಆಟೋದವ್ರನ್ನ ಕೇಳಿದ್ವಿ, ಸರ್ ಎಲ್ಲಿದೆ ಇಲ್ಲಿ ಹೊಳೆ ಇದೆಯಂತಲ್ಲ ಅಂತ ಹೇಳ್ಬಿಟ್ಟು. ಬನ್ನಿ ಮೇಡಮ್ ನಾನೇ ಕರ್ಕೊಂಡು ಹೋಗ್ತೀನಿ, ನೀವು ನೆಕ್ಸ್ಟ್ ರೈಲ್ವೆ ಸ್ಟೇಷನ್ಗೆ ಹೋಗ್ತೀರಾ ಅಂತ ಕೇಳಿದರು. ಸರಿ ಹೌದು ಅಂತ ಹೇಳೋದಕ್ಕೆ ಸರಿ ಆಯಿತು ಬನ್ನಿ, ಒಂದು ಐವತ್ತು ರೂಪಾಯಿ ಸೇರಿಸ್ಕೊಡಿರಂತೆ, ನಾನೇ ಒಂದು ಹೊಳೆ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಬಂದರು ಹೊಳೆ ಹತ್ರ ಬಂದು ಸುಮಾರು ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದರು ಪಾಪ ಅವರು. ಅರ್ಧ ಗಂಟೆ ವೆಯ್ಟ್ ಮಾಡಿ ಆಮೇಲೆ ಟ್ರೈನ್ ನೋಡಿದ್ರೆ ಒಂದು ಗಂಟೆಗೆ ಆಗ್ಬಿಟ್ಟಿತ್ತು, ಅದು ಎರಡು ಅವರು ಲೇಟ್ ಆಗ್ಬಿಟ್ಟಿದ್ರು. ಅಷ್ಟೊತ್ತಿಗೆ ನಾವು ಹೊಳೆ ಹತ್ರ ಏನಕ್ಕೆ ಬಂದ್ವಿ ಅಂದರೆ, ನಾವು ಸ್ನಾನ ಎಲ್ಲ ರೂಮಲ್ಲೇ ಕೂಡ ಮಾಡ್ಕೊಂಡಿದ್ವಿ. ಹೊಳೆ ಹತ್ರ ಬಂದ್ರಿ ಫುಲ್ಲು ಗಲೀಜು, ಇರೋ ಬರೋ ಬಟ್ಟೆಗಳನ್ನೆಲ್ಲ ಬಿಸಾಕ್ ಹೋಗ್ಬಿಟ್ಟಿದ್ರು. ಹೊಳೆ ಸುತ್ತಲೂ ಫುಲ್ ಗಲೀಜು, ಅಲ್ಲೇ ಟಾಯ್ಲೆಟ್ ಎಲ್ಲ ಅಲ್ಲೇ ಮಾಡಿದರು. ಒಂಥರ ಅಸಹ್ಯ ಅಸಹ್ಯ ಆಗ್ತಾಯಿತ್ತು. ಅಲ್ಲಿ ನೋಡಿ ನೀರಿಂದ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಚೀಲಗಳನ್ನ ಹಾಕಿದ್ರು. ಅದು ಫುಲ್ಲು ಬಂಡೆ, ಮರಳು ಅನ್ನೋದೇ ಇಲ್ಲ ಅಲ್ಲಿ. ಅಂದರೆ ದೇವಸ್ಥಾನದ ಹತ್ರ ಮಾತ್ರ ಫುಲ್ ಮರಳು ಅನ್ನೋದೇ ಇಲ್ಲ, ಫುಲ್ಲು ಬಂಡೆಗಳಿದೆ. ಒಂಚೂರು ಬಿದ್ದರೂ ಕೂಡ ಸರ್ಯಾಗಿ ಏಟಾಗುತ್ತೆ. ಯಾರಾದರೂ ಹೋದರೆ ದಯವಿಟ್ಟು ಹುಷಾರಾಗಿ ಹೋಗಿ, ಸ್ನಾನ ಗೀನ ಮಾಡೋರಾದರೆ ದಯವಿಟ್ಟು ಹುಷಾರಾಗಿರಿ ಅಂತ ಹೇಳ್ತೀನಿ. ನಮ್ಮಮ್ಮ ನೀರು ತಗೊಂಡು ಬನ್ನಿ ಒಳ್ಳೇದಾ ಅಂತ ಹೇಳಿದರು ಪೂಜೆ ಮಾಡೋಕ್ಕಂತೆ ಅವ್ರಿಗೆ. ಅದಕ್ಕೆ ನಮ್ಮಮ್ಮಂಗೋಸ್ಕರ ಅಂತಲೇ ನಾವು ಹೊಳೆ ಹತ್ರ ಹೋಗಿದ್ದು. ಒಂದು ಬಾಟಲ್ ನೀರು, ಗಲೀಜಿತ್ತು, ತುಂಬ ಗಲೀಜಾಗಿತ್ತು. ನಾವು ಫುಲ್ ಅರಿಯ ಅರಿಯೋತಕ್ಕೆ ಒಳಗಡೆ ಹೋಗ್ಬಿಟ್ಟು ಒಂದು ಬಾಟಲ್ ನೀರನ್ನ ತೊಗೊಂಡು ಇವಾಗ ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ. ಟ್ರೈನ್ ಕ್ಯಾನ್ಸಲ್ ಆಯಿತು ಅಂತ ಗೊತ್ತಾಯಿತು, ಅಷ್ಟೊತ್ತಿಗೆ ಬಂದುಬಿಟ್ವಲ್ಲ ಆಟೋಗೆ, ಹಾಗಾಗಿ ಬಂದ್ವಿ ಅತ್ಲಾಗಿ ಬೇಗನೆ ಹೋಗೋಣ, ಇನ್ನೇನು ಇರೋ ಬರೋ ಜನ ಎಲ್ಲ ತುಂಬ್ಕೋತಾರಲ್ಲ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಬಂದರೆ ಎಲ್ಲಿ ರೈಲ್ವೆ ಸ್ಟೇಷನ್ ಎಲ್ಲ ಒಂದು ಸ್ವಲ್ಪನೂ ಗಲ್ ನೀಟೇ ಇಲ್ಲ ಒಂದು ಸ್ವಲ್ಪನೂ. ನಮ್ಮ ಬ್ಯಾಂಗ್ಳೂರ್ ಥರ ಅಂತೂ ಇಲ್ಲವೇ ಇಲ್ಲ, ಫುಲ್ಲು ಗಲೀಜು ಗಲೀಜು. ಅಂದರೆ ಅಲ್ಲಿ ಲೇಡೀಸ್ಗಳೇ ಜಾಸ್ತಿ ಅದು ಇದು ಮಾರಕ್ಕೆ ಬರೋದು, ಅದೊಂದು ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತು. ಅಂದರೆ ನಮ್ಮ ಕಡೆಲ್ಲ ಜೆಂಟ್ಸ್ ಮಾರ್ತಾರಲ್ವ, ಅಲ್ಲಿ ಸ್ವಲ್ಪ ವಯಸ್ಸಾಗಿರೋಂಥವ್ರೆ ಜಾಸ್ತಿ ಅಲ್ಲಿ ವ್ಯಾಪಾರಗಳನ್ನ ಮಾಡೋದು, ಅದು ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತು. ಮತ್ತು ಕ್ಲೀನ್ ಇಲ್ಲ ಇಲ್ಲೆಲ್ಲ, ನನಗಿಷ್ಟ ಆಗಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಹಿಂಗೆಲ್ಲ ಅಂತಾರೆ ಅಂತ ಅನ್ಕೊಳಕ್ಕೆ ಹೋಗಬೇಡಿ.